ಮಹಾರಾಜರು ಸಾವಿರದ ಆರ್ನೂರ ಐವತ್ತ ಆರನೇ ಇಸ್ವಿ ಒಳಗೆ ಇದನ್ನ ತಮ್ಮ ವಶಪಡಿಸ್ತಾರೆ. ಇಲ್ಲಿ ನ- ಬಾವಿ ದೇವಸ್ಥಾನ ಐತಿ ನೀರಿನ.
ಏ ಶೇರ ಬೈ, ಹಿಡಿ, ಅಟ್ಟೆ ಹಿಡಿ, ಎಟ್ಟೆ ಹಿಡ್ಕೊ. ಇಲ್ಲಿ ಮುಂದೆ ಅಟ್ಟೆ ಹಿಡಿ ಸಾಕು.
ಹಾ, ಯಾರು ಬರ್ರಿ.
ಯಾವ್ದ್ರಿ? ಏನೇ
ಇಲ್ಲಿ ಮುಂದೆ ಬರ್ರಿ, ಇಲ್ಲೇ ಸ- ನೀರಿನ ಬಾವಿ ಇದೆ.
ಬಾವಿ ತೋರ್ಸ್ರಿ, ಬಾವಿ ತೋರ್ಸ್ರಿ ನಮ್ಮ ಅವ್ರ ವೀಕ್ಷಕರಿಗೆ ಬಾವಿ ತೋರ್ಸ್ರಿ. ಏ ಮೊಬೈಲ್ ಒಯ್ಯಂಗಿಲ್ರಿ. ಏ ಮೊಬೈಲ್ ಹಿಡ್ಬಿಡ್ ಸಾಕಟ, ಬಾವಿ ನೀರ್ ಕಾತೈತಿ. ಅವ್ರು ತೋರ್ಸ್ರಿ, ಬರ್ರಿ.
ದಾರಿ ದಾರಿ ಬಿಡು.
ಏ ಅವ್ ನಮ್ಮ ಪ್ರೇಕ್ಷಕರ ಮುಂದೆ ಬರ್ರಿ.
ಬೇಗ ಬರ್ರಿ, ಬೇಗ ಬರ್ರಿ, ಬೇಗ ಬರ್ರಿ.
ಏ ಬಾಳ ಕೆಡೋರು ಹೆಂಗೇನವ್ರ? ಏ ಅದ್ರಕ್ ಬಾ ಮಯ್ಯ, ನೀ ಏನ್ ಬೌಡಿಗಾಡ ಇರ್ತದ.
ಅವಂಗಲ್ಲ, ನಿನ್ ಕೈಯಾಗಿದ್ದು ನಿನ್ನ ಮೊಬೈಲ್
ಸಮಾಧಾನ.
ಏ ಸಾವ್ಕಾರ ಬಾಪ.
ಅವ್ರ ಬಾಯ್ ಆ ಕ್ಯಾಮ್ರಾ ನೋಡ್ಬಾರ.
ಇವ ಇವ
ನಡ್ರಿ, ನಾವ್ ನೋಡತ್ತನು.
ಮೊಬೈಲ್ ಅಲ್ಲ, ನಿನಗೇನ್ ಆಗ್ಬಾರ್ದ.
ವಸುನ.
ನೀ ಮೊಬೈಲ್ ಹಂಗೆ ಹಿಡ್ಕೊಂಡ್ ಬಂದ್ಬಿಡಿ ಒಟ್ಟ, ನೀ ಆ ಕಡೆ ನೋಡಬೇಡಿ.
ಮೊಬೈಲ್ ನೋಡ್ಬೇಡ, ಕೆಳಗ್ ನೋಡಿ, ನೀವು ಕೆಳಗ್ ನೋಡಿ ಬಾ. ಕೆಳಗ್ ನೋಡ್ಕೊಂಡ್ ಹಾ ನಡಿ.
ಈಗ ಹಂಗ ಬರೋದಿಲ್ಲ. ಈಗ ನೀರು ಕುಡಿಬೋದು ನೀವು ನೀರು.
ಅಲ್ಲ, ಇದು ಸುರಂಗ ಇರ್ಬೇಕಲ್ಲ,
ಸುರಂಗ ಮಾರ್ಗ ಐತೆ, ಆಚೆ ಕಡೆ ತೋರಿಸ್ತೀನಿ. ಇದು ನೀರಿನ ನೀರಿನ ಇಲ್ಲಿ ಸೈನಿಕರಿಗೆ ಇರಾಕ ವ್ಯವಸ್ಥೆ ಇದೆ.
ಇದೇನು ಸಮಾಜ
ಸೈನಿಕರ ಆಮೇಲೆ ಇಲ್ಲಿ ಜ- ಜೈಲ್ನಾಗ ಕೈದಿಗಳು ಇರ್ತಾರಲ್ಲ, ಯುದ್ಧ ಕೈದಿಗಳು ಇರ್ತಾರಲ್ಲ, ಯುದ್ಧ ಕೈದಿಗಳು ಇರ್ತಾರ ಒಳಗೆ.
ಅಂಜಸ್ಬೇಡ ಓ ಮರಾಯ. ಬರಿ ಭಯ.
ಮಾಡ್ತಿದ್ರು ಅವ್ರು. ಸ್ಟಾರ್ಟಿಂಗ್ ಫಸ್ಟ್ ಇಲ್ಲಿ ಇಟ್ಟಿದ್ರೆ ನಂತರ ಇಲ್ಲಿ ಇದು ಮಾಡ್ತಿದ್ರು.
ಆ ಕಡೆ ಹಾ ಪಾರ ಹೋಗಿರ ಆಮಲ್ರಿ.
ಇಲ್ಲ, ಅಲ್ಲಿ ಕಾವಲಕ್ಕೆ ಇರ್ತಿದ್ರ ಸೈನಿಕರು.
ಓ ಕಾವಲಕ್, ಹಾ ಹಾ.
ಮ್ಯಾಲಿಂದ ಹೌದಾ ಸರ್, ಸೈನಿಕರು ಹದಿನೈದು ನೂರ ಸಾವಿರದ ಆರುನೂರ ಐವತ್ತೇಳರಾಗ ನವೆಂಬರ್ ಹತ್ತನೇ ತಾರೀಕು ಶಿವಾಜಿ ಮಹಾರಾಜು ಅಫ್ಜಲ್ ಖಾನ್ ಕೊಂದ ನಂತರ ಅವ ಬಿಜಾಪುರ ಆದಿಲ್ ಶಾ ಪೂರ್ತಿಯಾಗಿ ಶಿವಾಜಿ ಮಹಾರಾಜ್ ಹಿಡಿದು ತರಬೇಕಂತೇಳಿ ಈ ಪ್ರಾಂತದ ಅಧಿಕಾರಿಯಾಗಿದ್ದಂತ ಸಿದ್ದಿ ಚವಾರ್ನ ಕರೆಸ್ತಾರೆ. ಆ ಸಿದ್ದಿ ಚವಾರ್ನ ಕರೆಸಿ ಶಿವಾಜಿ ಮಹಾರಾಜ್ ಹಿಡ್ಕೊಂಡ್ ಬರ್ಬೇಕಂದಾಗ, ಶಿವಾಜಿ ಮಹಾರಾಜ್ ಇಲ್ಲೇ ಕೊಲ್ಹಾಪುರದಾಗ ಇದ್ದಾಗ ಏನ್ ಮಾಡ್ತಾರೆ ಅಂದ್ರೆ, ಅವನು ಸಿದ್ದಿ ಚವಾರ್ ಪೂರ ಸೈನ್ಯ ತಗೊಂಡ್ ಬರ್ತಾರೆ, ಮೂವತ್ತೈದು ಸಾವಿರ ಸೈನ್ಯ ತಗೊಂಡ್ ಬರ್ತಾರೆ. ಆಗ ಶಿವಾಜಿ ಮಹಾರಾಜ್ ತಕ್ಕ ಈ ಕೋಟೆ ಒಳಗೆ ಇದ್ದದ್ದು ಕೇವಲ ಆರ್ನೂರು ಸೈನಿಕರು. ಆರ್ನೂರು ಸೈನಿಕರು ಇದ್ದದಕ್ಕಾಗಿ ಇದು ಬಹಳ ಸೇಫ್ ಜಾಗ ಮತ್ತು ಶ- ಆ, ಶತ್ರುಗಳು ಇಲ್ಲಿ ಬರಾಕೆಲ್ಲ ತಿಳ್ಕೊಂಡು ಶಿವಾಜಿ ಮಹಾರಾಜರು ಈ ಕೋಟೆಗೆ ಬಂದು ನಿಂತು ಬಿಡ್ತಾರೆ. ನಿಂತಾಗ ಏನಾಗತ್ತಂದ್ರೆ, ಸಿದ್ದಿ ಚವಾರ್ ಪೂರ್ತಿ ತಯಾರಾಗಿ ಶಿವಾಜಿ ಹಿಡ್ಕೊಂಡು ಹೋಗ್ಲೇಬೇಕಂತ ಬಂದದಕ್ಕಾಗಿ ಇಲ್ಲಿ ಬರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈಗೇನ ಅಲ್ಲಿ ಆ ಜಾಗ ಇದೆಲ್ಲ ಮಣಿ ಕಾಣ್ತೈತೆ ಅಲ್ಲಿ ಹೊಸದಲ್ಲಿ, ಆ, ಅಲ್ಲಿ ತ- ಸಿದ್ದಿ ಚವಾರ್ ತಂದ ಟೆಂಟ್ ಹಾಕ್ತಾನೆ. ಅಂದ್ರೆ ಇಲ್ಲಿ ಕೋಟೆಯೊಳಗೆ ನಡೆಯುವಂತ ಪ್ರತಿಯೊಂದು ಘಟನೆಗಳು ಕಣ್ಣಿಗೆ ಕಾಣಬೇಕು ಅನ್ನೋ ದೃಷ್ಟಿಯಿಂದ ಇಡೀ ಕೋಟೆ ಸುತ್ತಮುತ್ತಲು ಈಗ ನಾವಲ್ಲಿ ಶಿವಕಾಶಿದನ್ನ ಸಮಾಧಿಗೆ ಹೋಗಿ ಬಂದಿಲ್ಲ, ಅಲ್ಲಿ ಹಿಡ್ಕೊಂಡು ಇನ್ನೂ ಆ ಕಡೆ ಪೂರ್ತಿ ಕೋಟೆಗೆಲ್ಲ ಪೂರ್ತಿ ಇದನ್ನ ಕಾವಲು ಹಾಕ್ತಾರೆ. ಎಲ್ಲಿ ಒಂದ್ ಸ್ವಲ್ಪ ಯಾರು ದಾಟಿ ಹೋಗದಂಗ ನೋಡ್ಕೋತಾರೆ. ಆದ್ರೆ ಇಷ್ಟು ಗುಪ್ತವಾಗಿ ಇಷ್ಟೆಲ್ಲ ಪಹರೆ ಇದ್ರು ಸಹಿತ ಬಾಜಿಪ್ರಭು ದೇಶಪಾಂಡೆ ಬೇರೆ ಕಡೆ ಇರ್ತಾರೆ. ಅದೇ ಸಮಯದಾಗ ಏನಾಗತ್ತಂದ್ರೆ ಶಿವಾಜಿ ಮಹಾರಾಜರು ಇಲ್ಲೇ ಇದ್ದಾಗ ಬಾಜಿಪ್ರಭು ದೇಶಪಾಂಡೆ ತಮ್ಮ ಮಾವಳ ಪ್ರಾಂತದಿಂದ ಇಲ್ಲಿ ಒಳಗೆ ಬರ್ತಾರೆ. ಆದ್ರೆ ಯಾವ ಮಾರ್ಗ ಮೂಲಕ ಬಂದ್ರು ಹೆಂಗ್ ಅನ್ನೋದು ಯಾರಿಗೂ ಗೊತ್ತಾಗೋಲ್ಲ. ಅದು ಅದು ಅದೇನಂತಾರಲ್ಲ, ಗುಪ್ತವಾಗಿ ಇರ್ತಾರೆ, ಅದನ್ನ ರಹಸ್ಯ ಅಂತಾರಲ್ಲ, ಅಂತದೇ ಆಗಿರುತ್ತೆ ಅದು. ಆದ್ರೆ ಬಂದ್ ಕಿಶನ್ ಮಾಡ್ತಾರೆ. ಸುಮಾರು ಯುಗಾದಿ ಪಾಡ್ಯ ದಿವಸ ಶಿವಾಜಿ ಮಹಾರಾಜ್ ಇಲ್ಲಿ ಬಂದಾರ ಏನ ನಾಲ್ಕು ತಿಂಗಳ ಕಾಲ ಇರ್ತಾರೆ. ನಾಲ್ಕು ತಿಂಗಳಿದ್ದಾಗ ಏನಾಗತ್ತಂದ್ರೆ ಶಿವಾಜಿ ಮಹಾರಾಜ್ ಏನ್ ಮಾಡ್ತಾರೆ, ಈ ಮಳೆಗಾಲ ಚಾಲೋದಾಗ ಈ ಬಿಜಾಪುರ ಸುಲ್ತಾನ್ ಸೈನಿಕರೆಲ್ಲ ಹೊಕ್ಕಾರ ಅಂತ ತಿಳ್ಕೊಂಡಿರ್ತಾರೆ. ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಿದ್ದಿ ಚವರ ತನ್ನ ಸೈನಿಕರಿಗೆಲ್ಲ ಸುತ್ತಮುತ್ತ ಎಲ್ಲ ಈ ಚಪ್ರಗಳದ್ದು ಒಂದು ಟೆಂಟ್ ಹಾಕಿದ್ರೆ ಆಕ್ಷನ್ ಅವ್ರಿಗೆಲ್ಲ ಇರಾಕ್ ವ್ಯವಸ್ಥೆ ಮಾಡಿಬಿಡ್ತಾರೆ. ಹಿಂಗಾಗಿ ಶಿವಾಜಿ ಮಹಾರಾಜರಿಗೆ ಎಲ್ಲೂ ಒಳಗಡಕ್ಕಾಗಲ್ಲ. ಮಳೆಗಾಲದಾಗೂ ಸಹಿತ ತಮ್ಮ ಏನು ವಿಚಾರ ಮಾಡಿದ್ರು ಆ ವಿಚಾರ ಫೇಲ್ ಆಗುತ್ತೆ. ಅದರ ನಂತರ ಏನ್ ಮಾಡ್ತಾರೆ ಅಂದ್ರೆ ಬಾಜಿಪ್ರಭು ದೇಶಪಾಂಡೆ ಮೂಲಕ ಏನ ಶಿವಾಜಿ ಇದು ಸಿದ್ದಿ ಚವರಿಗೆ ಸಹಾಯ ಮಾಡಿದ್ರೆ ನಾಟಕ ಮಾಡಿ ಒಂದು ಕುತಂತ್ರ ಮಾಡಿ ಅವ್ರಿಗೆ ಅವ್ರ ದಾರಿ ತಪ್ಪಿಸಿ ಇಲ್ಲಿರುವಂತ ಒಬ್ಬ ಇದೇ ಗ್ರಾಮದಲ್ಲಿರುವಂತ ಶಿವಕಾಶಿದ ಶಿವಾಜಿ ಪ್ರತಿರೂಪ ವ್ಯಕ್ತಿಯನ್ನು ಕರ್ಕೊಂಡ್ಬಂದು ಶಿವಾಜಿ ಮಹಾರಾಜ ಜೊತೆ ಅವ್ರಿಗೂ ವೇಷ ಹಾಕಿ ಪಲ್ಲಕ್ಕಿ ಕುಂಡಿಸಿ ಅವರು ಪೂರ್ವ ದಿಕ್ಕಿಗೆ ಕಳಿಸ್ತಾರೆ. ಆಮೇಲೆ ಈ ಶಿವಾಜಿ ಮಹಾರಾಜರಂತೆ ಈ ಪಶ್ಚಿಮ ದಿಕ್ಕಿನಿಂದ ತಪ್ಪಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಮೇಲ್ಗಡೆ ಅಲ್ಲಿ ಏನಾದ್ರು ತಪ್ಪಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ವಿಶಾಲಗಡಕ್ಕೆ ಹೋಗಿ ತಲುಪಬೇಕು. ಅಲ್ಲಿ ಹೋಗ್ಬೇಕಾದ್ರೆ ನಡಕ ಪಾವನಿ ಕೇಂದ್ರೊಳಗೆ ಒಂದು ಯುದ್ಧ ಆಗುತ್ತೆ. ಇದು ಆ ಪನ್ನಾಳಗಡದ ವಿಶೇಷ ಕತೆ. ಇಲ್ಲಿ ಶಿವಾಜಿ ಮಹಾರಾಜ್ ಹೆಂಗ್ ತಪ್ಪಿಸ್ಕೊಂಡು ಹೋದ್ರು ಮತ್ತೆ ಅಲ್ಲಿ ಏನೈತೆ ಅನ್ನೋದು ಅನ್ನೋ ತೋರಿಸ್ತೀವಿ. ಮತ್ತೆ ಇಲ್ಲಿ ಗುಪ್ತ ಮಾರ್ಗಗಳು ಇನ್ನೂ ಸಾಕಷ್ಟು ಅದಾವ, ಅವನು ತೋರಿಸ್ತೀವಿ. ಆಮೇಲೆ ಇದನ್ನೇನಿದು ಇದೇ ಸಮಯದಲ್ಲಿ ಬ್ರಿಟಿಷರು ಸಹಿತ ಬ್ರಿಟಿಷರು ಬ್ರಿಟಿಷ್ ಅಧಿಕಾರಿಗಳು ತೋಪಡ್ಕೊ ಬರ್ತಾರೆ.
ಹಿಂಗ್ ಹಿಂಗ್ ಹಿಡ್ಕೋ ಎಲ್ಲಾರು.
ಇಲ್ಲೇ ತಂದಿಡ್ತಾರೆ. ಆಗ ಶಿವಾಜಿ ಮಹಾರಾಜ್ಗೆ ಭಯ ಹುಟ್ಟಿಸೋದು ಪೂರ ಅವರ. ಯಾಕಂದ್ರೆ ಶಿವಾಜಿ ಮಹಾರಾಜ್ ಬಗ್ಗೆ ಬ್ರಿಟಿಷ್ ಅವರಿಗೆ ಅಷ್ಟೇ ಗೊತ್ತಿಲ್ಲ ಅವ್ರು. ಯಾವಾಗ ಬ್ರಿಟಿಷರು ಬಂತು ಭಯ. ಕೋಟೆಗಳು ಎಲ್ಲೆಲ್ಲಿ ಅದಾವು ಅವೆಲ್ಲ ಗೋಮುಖವಾಗಿದಾವ. ಗೋಮುಖ ಅಂದ್ರೆ ಏನು? ದೇಹದ ಒಂದು ಸ್ವಲ್ಪ ನೇರವಾಗಿದ್ದು ಕ್ರಾಸ್ ಮುಖ ಅಂದ್ರೆ ಕ್ರಾಸ್ ಆಗಿರ್ತಾವ. ಅಂದ್ರೆ ಯಾವುದೇ ಆನೆಗಳು ಇರ್ಬೋದು, ಸೈನ್ಯ ಇರ್ಬೋದು, ದೊಡ್ಡ ಪ್ರಮಾಣ ಬಂದ ತಕ್ಷಣ ಗುದ್ದಿಸಿದ್ರು ಸಹಿತ ದ್ವಾರ ಹೊಡಿಬಾರ್ದಂಗ ಗೋ ವಕ್ರ ಆಗಿರ್ತಿದ್ವು. ಅಂದ್ರೆ ನೇರವಾಗಿ ಆನೆಗಳ ತೆಗೆದು ದಾಳಿ ಮಾಡಬಾರ್ದು ಅನ್ನೋ ಉದ್ದೇಶದಿಂದ. ಅದಕ್ಕಾಗಿ ಯಾವತ್ತು ಕೋಟೆ ಈ ಕಡೆ ಒಂದು ದ್ವಾರ ಇದ್ರೆ ಈ ಕಡೆ ಒಂದು ಕ್ರಾಸ್ ಇರುತ್ತೆ. ಯಾವತ್ತು ಗೋಮುಖ ಕೋಟೆಗಳು ಅಂತಾರೆ ಇವಕ್ಕೆಲ್ಲ. ಶಿವಾಜಿ ಮಹಾರಾಜರ ಕೋಟೆಗಳು ಆಲ್ಮೋಸ್ಟ್ ಎಲ್ಲ ಶಿವಾಜಿ ಮಹಾರಾಜರು ಏನ್ ಪನ್ನಾಳಗಡದಾಗ ಇದ್ದಾಗ ಸಿದ್ದಿ ಚವರ್ ಪೂರ ಮುತ್ತಿಗೆ ಹಾಕಿದ ಟೈಮ್ದಾಗ ಜುಲೈ ಹದಿಮೂರನೇ ತಾರೀಕು ಬುಧವಾರ ಆಷಾಢ ಹುಣ್ಣಿಮೆ ದಿವಸ ಶಿವಾಜಿ ಮಹಾರಾಜ ಈ ಪನ್ನಾಳಗಡದಿಂದ ತಪ್ಪಿಸ್ಕೊಂಡು ವಿಶಾಲಗಡಕ್ಕೆ ಹೋಗೋತ್ ನಿರ್ಧಾರ ಮಾಡ್ತಾರಲ್ಲ, ಶಿವಕಾಶಿದನ ಪೂರ್ವ ದಿಕ್ಕಿಗೆ ಬಿಡ್ತಾರ. ಆದ್ರೆ ಶಿವಾಜಿ ಮಹಾರಾಜರು, ಬಾಜಿಪ್ರಭು ದೇಶಪಾಂಡೆ ಇವರೆಲ್ಲರೂ ಕೂಡ್ಕೊಂಡು ಈ ಮಾರ್ಗದ ಮೂಲಕ ಹೋಗ್ತಾರೆ. ಇದು ಶತ್ರುಗಳಿಗೆ ಈ ಮಾರ್ಗ ಗೊತ್ತಿರಲಿಲ್ಲ, ಅದಕ್ಕೆ ಈ ಮಾರ್ಗದ ಮೂಲಕ ಹೋಗ್ತಾರೆ. ಇದು ಕಠಿಣವಾದಂತ ರಸ್ತೆ ಐತಿ ಪೂರ್ತಿ. ಇಲ್ಲಿ ಮುಂದೆ ಹೋದ್ರೆ ಗೊತ್ತಾಗತ್ತೆ ಬರೀ ಹೆಂಗಿತ್ತು ಅಂತ. ಶಿವಾಜಿ ಮಹಾರಾಜರವ್ರದ್ದು ನೀರು ಹಾ ಇದೇ ಮಾಡ್ಕೊಂಡ.
ಇಷ್ಟ ಇಷ್ಟ ಎಲ್ಲಾರು ಹಾಕಲ್ಲ, ಆಮೇಲೆ ನೀ ಮಾರ್ಗ ಐತಂತ ನಾವೆಲ್ಲ ಹೋಗೈತಿ.